Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ Vrishabha Rashi April 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ವೃಷಭ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. 2 April 2025 ಮಂಗಳ ಗ್ರಹ ರಾತ್ರಿ 1:29 ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ರಾಶಿ ಪರಿವರ್ತನೆ. 3 April 2025 ಬುಧ ಸಾಯಂಕಾಲ 5:58 ಕುಂಭರಾಶಿಯಿಂದ ಮೀನರಾಶಿಗೆ ರಾಶಿ ಪರಿವರ್ತನೆ. 13 April 2025 ಸೂರ್ಯ ಮೀನರಾಶಿಯಿಂದ ಮೇಷರಾಶಿಗೆ ರಾತ್ರಿ 3:21 ರಾಶಿ ಪರಿವರ್ತನೆ ಆಗ್ತಾನೆ. ಗ್ರಹಗಳು ಮತ್ತು ನಕ್ಷತ್ರಗಳು ನಿಮಗೆ ಏನು ಫಲಾನುಫಲ ಕೊಡ್ತಾರೆ ವೃಷಭ ರಾಶಿ ಜಾತಕರಿಗೆ ಅನ್ನುವಂಥ ವಿಚಾರವನ್ನ ನಾನೀಗ ತಿಳಿಸ್ಕೊಡ್ತೀನಿ. ಈ ತಿಂಗಳಲ್ಲಿ 2 April 2025 ಶ್ರೀ ಶಂಕರಾಚಾರ್ಯರ ಜಯಂತಿ ಇದೆ. ಶಂಕರಾಚಾರ್ಯರು ಹಿಂದೂ ಧರ್ಮವನ್ನ ಎತ್ತಿದಂಥವ್ರು, ಸನಾತನ ಧರ್ಮವನ್ನ ಎತ್ತಿಡಿದಂಥವ್ರು. ಅದಕ್ಕೆ ಗುರುಗಳ ಆಶೀರ್ವಾದವನ್ನು ಪಡ್ಕೊಳ್ಳೋಣ. 6 April 2025 ಭಾನುವಾರ ಶ್ರೀರಾಮನವಮಿ. 14/4/2025 ಸೌರಮಾನ ಯುಗಾದಿ. ಚಾಂದ್ರಮಾನ ಯುಗಾದಿ ಆದಮೇಲೆ ಸೌರಮಾನ ಯುಗಾದಿ. ಅದಾದಮೇಲೆ 30 April 2025 ಬುಧವಾರ ಅಕ್ಷಯ ತೃತೀಯ. ಹಾಗಾದ್ರೆ ವೃಷಭ ರಾಶಿಯವರಿಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ? ನಿಮ್ಮ ಜನ್ಮರಾಶ್ಯಾಧಿಪತಿ ಶುಕ್ರ ಲಾಭಸ್ಥಾನದಲ್ಲಿ, ಒಟ್ಟು 4 ಗ್ರಹಗಳು ಲಾಭಸ್ಥಾನದಲ್ಲಿರೋದ್ರಿಂದ ವೃಷಭ ರಾಶಿಯವರಿಗೆ ಒಳ್ಳೆಯ ಸಮಯ ಆರಂಭ ಆಗೇ ಬಿಟ್ಟಿದೆ. ಶುಕ್ರ ನಿಮಗೆ 6ನೇ ಮನೆ ಅಧಿಪತಿ, ನಿಮ್ಮ ಜನ್ಮರಾಶ್ಯಾಧಿಪತಿ ಲಾಭಸ್ಥಾನದಲ್ಲಿ ಹೋದಾಗ ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳು ಕೂಡ ಈಡೇರುವಂಥದ್ದು, ನಿಮ್ಮ ಡಿಸೈರ್ಸ್ ಫುಲ್ಫಿಲ್ ಆಗುವಂಥದ್ದು. ಅದರಲ್ಲೂ ಕೂಡ ಸ್ತ್ರೀಯಿಂದ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರುವಂಥದ್ದು. ನೀವು ಸೇವೆ ಅಂತ ಕೆಲಸ, ಸ್ಕೂಲಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ನೀವು ಸೇವೆ ಮಾಡ್ತಾ ಇದ್ದೀರಾ, ನರ್ಸ್ಗಳಾಗಿರ್ಬೋದು, ಡಾಕ್ಟರ್ಗಳಾಗಿರ್ಬೋದು, ನೀವು ಸೇವೆ ಮಾಡ್ತಾ ಇದ್ದೀರಾ. ಒಬ್ಬ ಕಾರ್ ಡ್ರೈವರ್ ಆಗಿರ್ಬೋದು, ಟ್ಯಾಕ್ಸಿ ಡ್ರೈವರ್ ಆಗಿರ್ಬೋದು, ನೀವೆಲ್ಲ ಸೇವೆ ಮಾಡ್ತಾ ಇದ್ದೀರಾ. ಹೋಟ್ಲಲ್ಲಿ ಊಟ ಸಪ್ಲೈ ಮಾಡೋರಾಗಿರ್ಬೋದು, ನೀವು ಕೂಡ ಸೇವೆ ಮಾಡ್ತಾ ಇದ್ದೀರಾ. ನರ್ಸ್ಗಳಾಗಿರ್ಬೋದು, ನೀವೆಲ್ಲ ಸೇವೆ ಮಾಡ್ತಾ ಇದ್ದೀರಾ. ಸೇವೆ ಮಾಡೋರ್ಗೆಲ್ಲರಿಗೂ ಕೂಡ ಶುಕ್ರ ಈ ತಿಂಗಳು ಲಾಭವನ್ನ ಕೊಡ್ತಾನೆ.
ಏನೇನು ಲಾಭ ಆಗುತ್ತೆ? ಎಲ್ಲ ನಿಮ್ಮ ಪ್ರಯತ್ನಗಳಲ್ಲಿ ಜಯಪ್ರಾಪ್ತಿಯಾಗತ್ತೆ. ಉತ್ತಮ ಆಹಾರ, ಅನ್ನಹಿ ಪೂರ್ಣ ಬ್ರಹ್ಮ, ಒಳ್ಳೆ ಉತ್ತಮ ಆಹಾರ ಸೇವನೆ ಮಾಡ್ತೀರಿ. ಅನೇಕ ರೀತಿಯಲ್ಲಿ ನಿಮ್ಮ ಆದಾಯ ಹೆಚ್ಚಾಗುತ್ತೆ. ನೀವು ವಿವಾಹ ಆಗಿದ್ದರೆ, ಪುರುಷರಾಗಿದ್ದರೆ ಪತ್ನಿಯಿಂದ ಸುಖ, ಸ್ತ್ರೀಯರಾಗಿದ್ದರೆ ಪತಿಯಿಂದ ಉಲ್ಲಾಸ ಪಡಿತೀರಿ. ಸ್ನೇಹಿತರಿಂದ ನಿಮಗೆ ಉತ್ತಮವಾದ ಬೆಂಬಲ, ಕಲೆ, ಸಂಗೀತ ಕ್ಷೇತ್ರಗಳಲ್ಲಿ ಜಯ ಸಾಧಿಸ್ತೀರಿ. ವಿದ್ಯಾಭ್ಯಾಸದಲ್ಲಿ ಜಯ ಸಾಧಿಸ್ತೀರಿ. ಸೌಂದರ್ಯ ಸಾಧಕ ವಸ್ತು ಮಾರಾಟದಿಂದ ಉತ್ತಮ ಲಾಭ ಪಡಿತೀರಿ. ಅಭಿವೃದ್ಧಿಯನ್ನ ಪಡಿತೀರಿ, ಶಾಂತಿಯನ್ನ ಪಡಿತೀರಿ, ಧನ ಸಂಪತ್ತನ್ನ ಸಂಪಾದಿಸ್ತೀರಿ. ಚಿಂತೆ ಇಲ್ಲದೆ ಆನಂದದಾಯಕವಾಗಿ ನಿಮ್ಮ ಜೀವನವನ್ನ ಈ ತಿಂಗಳಲ್ಲಿ, April ತಿಂಗಳಲ್ಲಿ ವೃಷಭ ರಾಶಿ ಜಾತಕರು ನಡೆಸ್ತೀರಾ. ನೋಡಿ, ಶುಕ್ರ ಕೂಡ ಶುಭ ಫಲ ಕೊಡ್ತಾ ಇದ್ದಾನೆ. ಬುಧ ನಿಮಗೆ ಧನಾಧಿಪತಿ ಮತ್ತು ಪಂಚಮಾಧಿಪತಿಯಾಗಿ ಲಾಭಸ್ಥಾನದಲ್ಲಿ ಬುಧ ಕೂಡ ಶುಭ ಫಲ ಕೊಡ್ತಾನೆ. ಏನ್ ಕೊಡ್ತಾನೆ? ಉತ್ತಮ ಆರೋಗ್ಯ, ಲಾಭ, ಧನಲಾಭ ಯೋಗ, ಧನಾದಾಯ, ಮಾನಸಿಕ ಸಂತೋಷ, ನಾಯಕತ್ವ ಗುಣ, ಒಟ್ಟು ಗುಂಪುಗೂಡಿಸಿ ಕೆಲಸ ಮಾಡುವಂತಹ, ಕೆಲಸ ಮಾಡಿಸುವ ಶಕ್ತಿ, ನಿಮ್ಮ ಆಹ್ಲಾದಕರ ಮಾತಿನಿಂದ ಅಧಿಕಾರ ಪ್ರಾಪ್ತಿ, ದಾಂಪತ್ಯ ಸುಖ, ಸನ್ಮಾನಗಳು, ಇವೆಲ್ಲ ಅನುಕೂಲಗಳನ್ನ ನಿಮಗೆ ಬುಧ ಕೂಡ ಕೊಡ್ತಾನೆ. ನಿಮ್ಮ ಭವಿಷ್ಯವನ್ನು ನೀವು ನಿರೀಕ್ಷೆ ಮೀರಿ ಪಡಿತೀರಾ. ಓ, ನಂಗೆ ಇಷ್ಟೊಂದು ಒಳ್ಳೇದಾಗುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ ಅನ್ನೋ ತರ ಭಾವನೆ ಆಗುತ್ತೆ. ಹಾಗೆ ನೀವು ಮೇಲೆ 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 ಬೆಳೀತಾ ಹೋಗ್ತೀರಾ ವೃಷಭ ರಾಶಿ ಜಾತಕರು. ರಾಹು ಅತಿ ಹೆಚ್ಚು ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಲಾಭ, MNC ಕಂಪನಿಗಳಲ್ಲಿ ನೀವು ಕೆಲಸ ಮಾಡ್ತಾ ಇದ್ರೆ ಲಾಭ, ಪ್ರಮೋಷನ್, ಅದು ಅಮೇರಿಕಾ ಅಥವಾ ಯುರೋಪ್ ಕಂಟ್ರಿಗಳಲ್ಲಿ ಕೆಲಸ ಮಾಡ್ತಿದ್ರೆ ಲಾಭ, ಅರಬ್ ಕಂಟ್ರಿಗಳಲ್ಲಿ ಕೆಲಸ ಮಾಡ್ತಿದ್ರೆ ಲಾಭ, ಬೇರೆ ದೇಶಗಳಿಂದ ಸಾಮಾನುಗಳು ತರಿಸ್ಕೊಳ್ಳೋದು, ಇಲ್ಲಿಂದ ಆಮದು ಮತ್ತು ರಫ್ತು ಮಾಡೋರ್ಗೂ ಕೂಡ ಹೆಚ್ಚು ಹೆಚ್ಚು ಲಾಭ ವೃಷಭ ರಾಶಿ ಜಾತಕರಿಗೆ ಈ ತಿಂಗಳು ಕಂಡು ಬರ್ತಾ ಇದೆ. ಶನಿ ಮಹಾತ್ಮ ಕೂಡ ದಶಮಾಧಿಪತಿ, ಭಾಗ್ಯಾಧಿಪತಿ, ನಿಮ್ಮ ಅದೃಷ್ಟದಿಂದ ನಿಮಗೆ ಲಾಭ, ನೀವು ಮಾಡುವಂತಹ ಧರ್ಮ ಕಾರ್ಯಗಳಿಂದ ನಿಮಗೆ ಲಾಭ, ನೀವು ಗುರುಗಳು ಟೀಚರ್ಗಳಾಗಿದ್ರೆ ನಿಮಗೆ ಲಾಭ, ಶಿಕ್ಷಕರು ಯಾರೇ ಆಗಿರ್ಬೋದು ನಿಮಗೆ ಲಾಭ, ಉದ್ಯೋಗ ಕ್ಷೇತ್ರದಿಂದ ನಿಮಗೆ ಲಾಭ, ಅನುಕೂಲಗಳು, ನಿಮಗೆ ಗೌರವಗಳು, ಸನ್ಮಾನಗಳು ಹುಡುಕೊಂಡ್ಬರುತ್ತೆ. ವೃಷಭ ರಾಶಿಯವರಿಗೆ ಅಷ್ಟು ಒಳ್ಳೆ ಟೈಮ್ ಅನ್ನೋದು ಆರಂಭ ಆಗಿದೆ. April ತಿಂಗಳಲ್ಲಿ ರಾಜಯೋಗ ಅನ್ನ ನೀವು ಪಡಿತೀರಿ.
ಆದರೆ ನಿಮ್ಮ ಜನ್ಮರಾಶಿಗೆ ಚತುರ್ಥಾಧಿಪತಿಯಾದಂತಹ ಸೂರ್ಯ ವ್ಯಯಭಾವದಲ್ಲಿ ಸಂಚಾರ ಆಗಬೇಕಾದ್ರೆ ಕೆಲವೊಂದು ನೆಗೆಟಿವ್ ಎಫೆಕ್ಟ್ ಆಗುತ್ತೆ. ಅದರ ಬಗ್ಗೆ ನೀವು ಸ್ವಲ್ಪ ಎಚ್ಚರಿಕೆಯಾಗಿರಬೇಕು. ಯಾವ ವಿಷಯದಲ್ಲಿ ನಿಮಗೆ ತೊಂದರೆಗಳಾಗ್ಬೋದು ಅನ್ನುವಂಥ ವಿಚಾರ ತಿಳಿಸ್ತೀನಿ. ಕಣ್ಣುಗಳಿಗೆ ತೊಂದರೆ ಆಗ್ಬೋದು, ತಾಯಿಗೆ ಅನಾರೋಗ್ಯ ಉಂಟಾಗುವ ಸಾಧ್ಯತೆ ಇದೆ, ವಿಶ್ರಾಂತಿ ಅನ್ನೋದು ಇರಲ್ಲ, ಸಂತೋಷ ಪಡಲು ಸ್ವಲ್ಪ ತೊಂದರೆಗಳು ಆಗಕ್ಕೆ ಅಡ್ಡಿಗಳು, ಆತಂಕಗಳು ಉಂಟಾಗುತ್ತೆ. ಇದು ಬರೀ ಗೋಚಾರ ಫಲ ಅಷ್ಟೇ. ನಿಮ್ಮ ಜನ್ಮ ಜಾತಕಗಳನ್ನ ನೀವು ತೋರಿಸಿದಾಗ ಎಕ್ಸಾಕ್ಟ್ ಆಗಿ ನಿಮ್ಗೆ ಏನಾಗುತ್ತೆ ಅನ್ನೋದನ್ನ ತಿಳಿಸ್ಬೋದು ಮತ್ತು ಏನು ಪರಿಹಾರಗಳು ಮಾಡ್ಕೋಬೇಕು ಅನ್ನೋದು ತಿಳಿಸ್ಬೋದು. ಒಟ್ಟು ನಿಮಗೆ ಶುಕ್ರ ದಶೆ, ರಾಹು ದಶೆ, ಶನಿ ದಶೆ ಇವೆಲ್ಲ ನಡೀತಾ ಇದ್ರೆ ಒಳ್ಳೆ ಫಲ ನಿಮಗೆ ಪ್ರಾಪ್ತಿಯಾಗುತ್ತೆ. ಸೂರ್ಯ ದಶೆ ನಡೀತಾ ಇದ್ರೆ ಸ್ವಲ್ಪ ನೆಗೆಟಿವ್ ಎಫೆಕ್ಟು ಉಂಟಾಗುತ್ತೆ ವೃಷಭ ರಾಶಿ ಜಾತಕರಿಗೆ. ಪ್ರಿಯ ವೀಕ್ಷಕರೇ, ಹಾಗಾದ್ರೆ ಗ್ರಹಗಳಿಂದ ನಮಗೆ ನೆಗೆಟಿವ್ ಎಫೆಕ್ಟ್ ಉಂಟಾಗಬಾರ್ದು, ನನಗೆ ಒಳ್ಳೇದೇ ಆಗ್ಬೇಕು ಅಂದ್ರೆ ಓಂ ಶ್ರೀರಾಮಾಯ ನಮಃ. ಯಾಕೆಂದ್ರೆ ಶ್ರೀರಾಮ ನವಮಿ ಇದೆ, April ತಿಂಗಳು ಶ್ರೀರಾಮ ನವಮಿ ಭಾನುವಾರ 6 April 2025. ಅದಕ್ಕೆಲ್ಲರೂ ಕೂಡ ಓಂ ಶ್ರೀರಾಮಾಯ ನಮಃ, ಓಂ ಶ್ರೀರಾಮಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ, ರಾಮಾಯಣವನ್ನ ಓದಿ. ಮಾತಾಪಿತೃಗೆ ಹೆತ್ತವರ ಮಾತೇ ಮುಖ್ಯ, ವೇದವಾಕ್ಯ ಅಂತ ಶ್ರೀರಾಮ ದಶರಥ ತನ್ನ ಎರಡನೇ ಪತ್ನಿಗೆ ಏನು ವಾದ ಮಾಡಿ ಏನು ಅವ್ರಿಗೆ ಪ್ರಾಮಿಸ್ ಮಾಡಿದ್ನೋ ಅದು ಫುಲ್ಫಿಲ್ ಮಾಡಬೇಕು ಅಂಥೇಳಿ ಶ್ರೀರಾಮ ಪಿತೃವಾಕ್ಯವನ್ನು ಪರಿಪಾಲನೆ ಮಾಡ್ತಾ ತನ್ನ ಪೂರ್ತಿ ರಾಜ್ಯಭಾರವನ್ನು ಬಿಟ್ಟು ಕಾಡಿಗೆ ಹೊರಟೋಗ್ತಾನೆ. ಇದೇ ಆದರ್ಶ. ಮಾತು ಪಿತೃಗಳಿಗೆ ಕೊಡುವಂತಹ ಗೌರವ. ಪುರುಷೋತ್ತಮ ರಾಮನಿಂದ ನಾವು ಕಲಿಬೇಕಾಗುವಂತಹ ವಿಚಾರಗಳು ಎಷ್ಟೋ ಇದೆ ರಾಮಾಯಣದಲ್ಲಿ. ಎಲ್ಲರೂ ಕೂಡ ರಾಮಾಯಣವನ್ನು ಓದಿ. ಈ ವಾರ ನಿಮಗೆ ಈ ತಿಂಗಳಲ್ಲಿ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಒಳ್ಳೆಯದಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವೆಲ್ಲ ಕೂಡ ನಿಮ್ಮ ಇಷ್ಟ ದೇವರನ್ನ ಒಂದು ನಿಮಿಷ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಸುಖ, ಶಾಂತಿ, ಉತ್ತಮ ಆರೋಗ್ಯ ಪ್ರಾಪ್ತಿಯಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ, ಸೋಷಿಯಲ್ ಮೀಡಿಯಾಗಳಲ್ಲಿ Facebook, WhatsApp group, Telegram group ಎಲ್ಲೆಲ್ಲಿದ್ದೀರ ಎಲ್ಲ ಶೇರ್ ಮಾಡಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.